ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್. ಇಂದು ಸಂಜೆ 5 ಗಂಟೆಗೆ ಕೋರಮಂಗಲದಲ್ಲಿ ನಮ್ಮ ನೂತನ ಆಲಯದ ಉದ್ಘಾಟನೆ ಇದೆ. ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಹ್ವಾನಿಸ್ತೇನೆ. ಬಂದು ಭಾಗವಹಿಸ್ರಿ, ದೈವಿಕ ಆಶೀರ್ವಾದಗಳನ್ನು ಪಡೆದುಕೊಳ್ಳ್ರಿ. ಈ ದಿನ ಕೂಡ ನಾವು ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿರಾಶರಾಗಿ ಧೈರ್ಯಗುಂದಬೇಡಿ, ನೀವು ಏಕಾಂಗಿಯಲ್ಲ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ 16ನೇ ಅಧ್ಯಾಯ 32ನೇ ವಚನ, ನಿಮ್ಮಲ್ಲಿ ಒಬ್ಬೊಬ್ಬನು ತನ್ನ ತನ್ನ ಸ್ಥಳಕ್ಕೆ ಚದುರಿ ಹೋಗಿ ನನ್ನನ್ನು ಒಂಟಿಗನಾಗಿ ಬಿಡುವ ಕಾಲ ಬರುವುದು ಈಗ ಬಂದಿದೆ, ಆದರೆ ನಾನು ಒಂಟಿಗನಲ್ಲ, ತಂದೆಯು ನನ್ನ ಸಂಗಡ ಇದ್ದಾನೆ. ಇಲ್ಲಿ ಯೇಸುಸ್ವಾಮಿ ಹೇಳುತ್ತಿದ್ದಾರೆ, ನಾನು ಒಂಟಿಗನಲ್ಲ, ತಂದೆಯು ನನ್ನ ಸಂಗಡ ಇದ್ದಾನೆ. ಯಾರ ಜೊತೆಯಲ್ಲಿ ದೇವರು ಇರುತ್ತಾರೋ ಅವರು ಒಬ್ಬಂಟಿಗರಲ್ಲ. ಅದಕ್ಕೆ ದಾವೀದನು ಕೀರ್ತನೆ 27:10 ವಚನದಲ್ಲಿ ಹೇಳಿದ, ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು. ಯಾರು ದೇವರನ್ನ ನಂಬಿದ್ದಾರೋ ಅವರು ಒಬ್ಬಂಟಿಗರಲ್ಲ. ಏಸಪ್ಪ ಯಾರ ಜೊತೆಯಲ್ಲಿದ್ದಾರೋ ಅವರು ಒಬ್ಬಂಟಿಗರಲ್ಲ. ಯಾರ ಜೊತೆಯಲ್ಲಿ ದೇವರು ಇರುತ್ತಾರೋ ಅವರು ಒಬ್ಬಂಟಿಗರಲ್ಲ. ನೋಡ್ರಿ, ಪ್ರತಿಯೊಬ್ಬರು ಅನೇಕ ಕಾರಣಗಳಿಂದ ನೊಂದು ಬೆಂದು ಹೃದಯ ಮುರಿದವರಾಗಿ ಅನೇಕ ಜನರು ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸುತ್ತಾರೆ. ಹಾಗೆ ಯೋಚಿಸುವುದು ಮಾಡುವುದು ಎರಡೂ ಸಹ ತಪ್ಪೇ. ಅಯ್ಯೋ ಪಾಸ್ಟರ್, ನನಗಾಗಿ ಯಾರೂ ಇಲ್ಲ ಪಾಸ್ಟರ್, ನಾನು ಏಕಾಂಗಿಯಾಗಿದ್ದೇನೆ ಪಾಸ್ಟರ್, ನನ್ನವರೆಂಬುದಾಗಿ ನನಗೆ ಯಾರೂ ಇಲ್ಲ ಎಂಬುದಾಗಿ ಹೇಳ್ತಾರೆ. ಆದರೆ ಒಂದನ್ನು ತಿಳಿದುಕೊಳ್ಳ್ರಿ, ನೀವು ಒಂಟಿಯಲ್ಲ, ನೀವು ಒಬ್ಬಂಟಿಗರಲ್ಲ. ಕಾರಣ ದೇವರು ನಿಮ್ಮ ಜೊತೆಯಲ್ಲಿದ್ದಾರೆ. ಯಾರು ನಿಮ್ಮ ಜೊತೆಯಲ್ಲಿದ್ದಾರೋ ಇಲ್ವೋ, ಏಸಪ್ಪ ನಿಮ್ಮ ಜೊತೆಯಲ್ಲಿದ್ದಾರೆ. ಒಂದು ಚಿಕ್ಕ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಒಂದು ಸಲ ಒಬ್ಬ ವಿಧವೆ ತನ್ನ ಗಂಡನನ್ನು ಕಳೆದುಕೊಂಡ ಮೇಲೆ ಎಲ್ಲ ಬಂಧು ಮಿತ್ರಾದಿಗಳು ಬಂದು ಶವ ಸಂಸ್ಕಾರವನ್ನು ಮಾಡಿ ಮುಗಿಸಿ ಅವರವರ ಸ್ತೋತ್ರ ಮನೆಗಳಿಗೆ ಹೋಗಿಬಿಟ್ಟರು. ಆಮೇಲೆ ಈ ಸಹೋದರಿಗೆ ಒಂದು ಒಂಟಿತನ ಕಾಡಲಿಕ್ಕೆ ಆರಂಭಿಸಿತು. ಏನು ಮಾಡಬೇಕು, ಭವಿಷ್ಯದ ಕುರಿತಾಗಿ ಒಂದು ಅಸ್ಥಿರತೆ, ಏನು ಮಾಡಬೇಕೆಂಬುದಾಗಿಯೇ ಗೊತ್ತಿಲ್ಲ. ಆದರೆ ನೇರವಾಗಿ ಏಸಪ್ಪನ ಪಾದ ಸಮ್ಮುಖಕ್ಕೆ ಹೋಗಿ ಮೊಣಕಾಲೂರಿ ಪ್ರಾರ್ಥಿಸಿ, ಏಸಪ್ಪ ನನಗೆ ಯಾರೂ ಇಲ್ಲ ಸ್ವಾಮಿ, ನೀನೇ ನನಗೆ ಗತಿ, ಆದರೆ ನನಗೆ ಗೊತ್ತು ನಾನು ಒಬ್ಬಂಟಿಗಳಲ್ಲ, ನೀನು ನನ್ನ ಜೊತೆಯಲ್ಲಿದ್ದೀರ, ನನ್ನ ಮಕ್ಕಳನ್ನು ಬ್ಲೆಸ್ ಮಾಡಬೇಕು, ನಾವು ಕೈ ಬಿಡಲ್ಪಡಬಾರದು, ಆಶಾಭಂಗ ನಮಗೆ ವಾಗಬಾರದು ಎಂಬುದಾಗಿ ಪ್ರಾರ್ಥಿಸಿ ಓ ಸ್ತೋತ್ರ ಒಪ್ಪಿಸಿಕೊಟ್ಟಾಗ ಒಂದು ಧೈರ್ಯ ಬಂತು. ಏಸಪ್ಪ ಹೇಳಿದ್ರು, ನಾನು ನಿನ್ನ ಜೊತೆ ಇದ್ದೇನೆ ಮಗಳೇ, ನೀನು ಧೈರ್ಯವಾಗಿರ್ರಿ ಎಂಬುದಾಗಿ. ಒಂದು ಚಿಕ್ಕ ಪುಟ್ಟ ಕೆಲಸಕ್ಕೆ ದೇವರ ಹೊಸ ಮಾರ್ಗವನ್ನು ತೆರೆದರು. ಓ ಸ್ತೋತ್ರ, ಮಕ್ಕಳನ್ನು ಒಳ್ಳೆ ರೀತಿ ಬೆಳೆಸಿದಳು, ಒಳ್ಳೆ ಅಭ್ಯಾಸವನ್ನು ಕೊಟ್ಟಳು. ನೀವು ನಂಬ್ತೀರೋ ಇಲ್ವೋ, ಇಬ್ಬರು ಮಕ್ಕಳಿಗೆ ಸಹ ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ಆಗುವಂತೆ, ಒಂದು ಸ್ಥಳ ತೆಗೆದುಕೊಳ್ಳುವಂತೆ, ಮನೆ ಕಟ್ಟುವಂತೆ ಸಹಾಯ ದೇವರು ಮಾಡಿದರು. ನೋಡ್ರಿ, ಅವರ ಬಂಧು ಮಿತ್ರಾದಿಗಳು ನೆನೆಸಿದರು, ಆಯ್ತು ಇನ್ನು ಇವರ ಜೀವನ ಎಷ್ಟೇ ಎಂಬುದಾಗೆ. ಆದರೆ ದೇವರು ಅವರನ್ನು ಕೈ ಬಿಡದೆ, ಓ ಸ್ತೋತ್ರ, ದೇವರು ಹೇಳಿದ್ರಲ್ಲ, ಮಗಳೇ ನೀನು ಒಬ್ಬಂಟಿ ಅಲ್ಲ ಎಂಬುದಾಗಿ ಜೊತೆಯಲ್ಲಿದ್ದು ಅತ್ಯದ್ಭುತಗಳನ್ನು ಮಾಡಿದರು. ಒಂದು ವೇಳೆ ಓ ಸ್ತೋತ್ರ ನಿಮ್ಮ ಯಜಮಾನರು ನಿಮ್ಮನ್ನು ಬಿಟ್ಟು ಹೋಗಿರಬಹುದು, ಒಂದು ವೇಳೆ ಸ್ತೋತ್ರ ನಿಮ್ಮ ಜೊತೆಯಲ್ಲಿ ಯಾರೂ ಇಲ್ಲದೆ ಇರಬಹುದು. ಓ ಸ್ತೋತ್ರ, ಪ್ರಿಯ ಮಗಳೇ, ಪ್ರಿಯ ತಾಯಿಯೇ, ಪ್ರಿಯ ಸಹೋದರಿಯೇ, ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ನೀನು ಭಯಪಡಬೇಡ ಮಗಳೇ, ಮಗನೇ ನೀನು ಭಯಪಡಬೇಡ, ನೀನು ಒಂಟಿಯಲ್ಲ, ಒಬ್ಬಂಟಿಯಲ್ಲ, ನಾನು ನಿನ್ನ ಜೊತೆ ಇದ್ದೇನೆ. ಯೇಸು ಸ್ವಾಮಿ ಹೇಳ್ದಂಗೆ ನಾವು ಹೇಳಬೇಕೇನು ಗೊತ್ತಾ? ನಾನು ಒಬ್ಬಂಟಿಗನಲ್ಲ, ತಂದೆಯಾದ ದೇವರು ನನ್ನ ಸಂಗಡ ಇದ್ದಾರೆ. ಹಾಗಾದರೆ ಆ ನಂಬಿಕೆಯಿಂದ ಇವತ್ತು ನಾವು ಜೀವಿಸೋಣ. ನಮ್ಮ ಭಾರ, ನಮ್ಮ ಚಿಂತೆ, ನಮ್ಮ ಕಷ್ಟ ಎಲ್ಲವನ್ನ ಏಸಪ್ಪನ ಪಾದದಲ್ಲಿ ಹಾಕಿ, ಏಸಪ್ಪ ನೀವೇ ನನಗೂ ಒಂದು ಅದ್ಭುತವನ್ನು ಮಾಡ್ರಿ ಎಂಬುದಾಗಿ ಹೇಳ್ರಿ. ನಿಶ್ಚಯವಾಗಿ ಓ ಸ್ತೋತ್ರ, ನಿಮ್ಮ ಕುಟುಂಬ, ನಿಮ್ಮ ಬಂಧು ಮಿತ್ರಾದಿಗಳ ಮಧ್ಯದಲ್ಲೇ, ಅವಮಾನ ಪಟ್ಟ ಸ್ಥಳದಲ್ಲೇ ಒಂದು ಸನ್ಮಾನವನ್ನು ಕರ್ತನು ನಿಮಗೆ ಕೊಡಲಿಕ್ಕಿದ್ದಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು vagdana ಮಾಡಿದ್ದೀರಾ ಅಪ್ಪ, ನೀವು ಒಬ್ಬಂಟಿಗರಲ್ಲ. ಕರ್ತನೇ, ನೀವು ಹೇಗೆ ಈ ಲೋಕದಲ್ಲಿರುವಾಗ ಧೈರ್ಯವಾಗಿ ಹೇಳಿದ್ರೋ, ನಾನು ಒಬ್ಬಂಟಿಗನಲ್ಲ, ತಂದೆ ನನ್ನ ಸಂಗಡ ಇದ್ದಾರೆ. ಅದೇ ವಿಧದಲ್ಲಿ ನಾವು ಸಹ ಹೇಳ್ತೇವೆ, ಸ್ವಾಮಿ ನಾವು ಒಬ್ಬಂಟಿಗರಲ್ಲಪ್ಪ, ಏಕೆಂದರೆ ನೀವು ನಮ್ಮ ಜೊತೆಯಲ್ಲಿ ಇದ್ದೀರಾ. ಯುಗದ ಸಮಾಪ್ತಿವರೆಗೆ ಎಲ್ಲ ದಿನ ನಾನು ನಿನ್ನ ಜೊತೆ ಇರ್ತೀನಿ ಎಂಬುದಾಗಿ vagdana ಮಾಡಿದ್ದೀರಾ. ನಮ್ಮ ಜೊತೆ ಇರ್ರಿ, ನಮ್ಮ ಕರ ಹಿಡಿದು ನಡೆಸ್ರಿ. ಇವತ್ತು ಅನೇಕ ಕುಟುಂಬಗಳಲ್ಲಿ ಜವಾಬ್ದಾರಿಯಿಂದ ನಡೆಸಬೇಕಾದಂಥ ದೇವರೇ ಸ್ತೋತ್ರ, ಅನೇಕರು ಸ್ವಾಮಿ ಕುಟುಂಬವನ್ನು ನಿರ್ಲಕ್ಷಿಸಿದ್ದಾರೆ. ಓ ಸ್ತೋತ್ರ, ಕೆಲವು ಅಪ್ಪ ಸಹೋದರಿಯರು, ತಾಯಂದಿರು, ಅವರು ಏನು ಮಾಡಬೇಕು, ಮಕ್ಕಳಿಗೆ ಏನು ಮಾಡಬೇಕು, ಏನು ದುಡಿಬೇಕು ಎಂಬಂಥ ಒಂದು ದೇವರ ಕೊರತೆಯಲ್ಲಿ ಇದ್ದಾರೆ. ಆದರೆ ಅಂಥವ್ರು ಎಲ್ಲರಿಗೂ ನೀವು ಸಹಾಯ ಮಾಡಿರಿ. ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಡೋದಿಲ್ಲ ಎಂಬುದಾಗಿ ಹೇಳಿದ್ದೀಯ. ಎಲ್ಲ ಜನರನ್ನ ಬ್ಲೆಸ್ ಮಾಡ್ರಪ್ಪ. ಎಲ್ಲ ಅನೇಕ ಕುಟುಂಬಗಳನ್ನು ಉನ್ನತಕ್ಕೇರಿಸ್ರಿ. ಅನೇಕ ಕುಟುಂಬಗಳಲ್ಲಿ ಅದ್ಭುತ ನಡೆಯಲಿ ಸ್ವಾಮಿ. ಅವರು ಒಂಟಿಯ ಆ ಒಂದು ಫೀಲಿಂಗ್ ಅವರಿಗೆ ಬರಲೇಬಾರದು ಸ್ವಾಮಿ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನೀವು ಏಕಾಂಗಿಯಲ್ಲ, ಒಂಟಿಯಲ್ಲ, ಏಸಪ್ಪ ನಿಮ್ಮ ಜೊತೆಯಲ್ಲಿದ್ದಾರೆ. ದೇವರು ನಿಮ್ಮನ್ನು ಬ್ಲೆಸ್ ಮಾಡಲಿ. God bless you all.